ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನ್ಯಾಯಬೆಲೆ ಅಂಗಡಿಯ ದಾಸ್ತಾನು ಸರಕು ಅಕ್ರಮ ಸಾಗಾಟ ತನಿಖೆಗೆ ಗ್ರಾಮಸ್ಥರು ಒತ್ತಾಯ. ಚಿಂತಾಮಣಿ ತಾಲೂಕಿನ ಚಿಲಕಲ್ನೇರ್ಪು ಹೋಬಳಿಯ ನಡಂಪಲ್ಲಿ ಗ್ರಾಮದ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯ ಸಂಖ್ಯೆ ತೊಂಬತ್ತೆಂಟರಲ್ಲಿ ಪಡಿತರ ಆಹಾರ ಧಾನ್ಯ ವಿತರಣೆಯನ್ನು ನಿಗದಿತ ಸಮಯಕ್ಕೆ ವಿತರಣೆ ಮಾಡುತ್ತಿಲ್ಲ. ಜೊತೆಗೆ ತಮಗೆ ಇಷ್ಟ ಬಂದಾಗ ನ್ಯಾಯಬೆಲೆ ಅಂಗಡಿಯ ಬಾಗಿಲು ತೆರೆಯುವುದರ ಜೊತೆಗೆ ಗ್ರಾಹಕರಿಗೆ ನೀಡಬೇಕಾದ ಆಹಾರ ಧಾನ್ಯವನ್ನು ಪಡಿತರದಾರರಿಗೆ ವಂಚಿಸಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕೆಂದು ಗ್ರಾಮಕರ ಗ್ರಾಮದ ಯುವಕರ ತಂಡ ಒತ್ತಾಯಿಸಿದೆ. ಹೆಸರು ಬಹಿರಂಗಪಡಿಸಲು ಇಚ್ಛಿಸಿದ ಗ್ರಾಮದ ಯುವಕರ ತಂಡ ನಡಂಪಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯ ಸಂಖ್ಯೆ ತೊಂಬತ್ತೆಂಟರನ್ನು ನಡೆಸುತ್ತಿರುವ ಮಾಲೀಕರಾದ ಶಾರದಾ ಕೃಷಿ ಕೇಂದ್ರದ ಮಾಲೀಕರಾದ ರತ್ನಮ್ಮ ಕೊಂ ಪಿ ಸುಬ್ಬಣ್ಣ ಮತ್ತು ಸದರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾರಾಟಗಾರರಾಗಿ ಕೆಲಸ ನಿರ್ವಹಿಸುತ್ತಿರುವ ಕೋಡೆಗಂಡ್ಲು ಗ್ರಾಮದ ಆರ್ ರಮೇಶ್ ರವರು ಗ್ರಾಹಕರಿಗೆ ಪಡಿತರ ವಿತರಣೆಯಲ್ಲಿ ಸಂಪೂರ್ಣ ವಂಚನೆ ಮಾಡುತ್ತಿದ್ದಾರೆ ಎಂದು ಅವರು ದೂರಿದ್ದಾರೆ. ನ್ಯಾಯಬೆಲೆ ಅಂಗಡಿಯಲ್ಲಿ ದಾಸ್ತಾನು ಮಾಡಿದ್ದ ಆಹಾರ ಧಾನ್ಯಗಳ ಮೂಟೆಗಳನ್ನು ಯಾರೂ ಓಡಾಡದ ಸಮಯದಲ್ಲಿ, ಅದರಲ್ಲೂ ಬೆಳಗಿನ ಜಾವ ಖಾಸಗಿ ಮಿನಿ ಟೆಂಪೋ ಒಂದರಲ್ಲಿ ಸಾಗಾಣಿಕೆ ಮಾಡುತ್ತಿರುವುದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದ ಗ್ರಾಮದ ಯುವಕರ ತಂಡ ಪತ್ರಿಕೆಗೆ ಮಾಹಿತಿ ಒದಗಿಸಿದಲ್ಲದೆ, ಸಾರ್ವಜನಿಕರ ಪಡಿತರವನ್ನು ಡಿಪೋ ಮಾಲೀಕರು ಅಕ್ರಮ ಮಾರಾಟ ಮಾಡಿಕೊಂಡು ಬಹುತೇಕ ಗ್ರಾಹಕರಿಗೆ ವಂಚಿಸುತ್ತಿದ್ದಾರೆಂದು ದೂರಿರುವ ಅವರು, ಗ್ರಾಹಕರಿಗೆ ವಿತರಣೆ ಮಾಡಿ ಉಳಿಸಿಕೊಂಡಿರುವ ಆಹಾರ ಧಾನ್ಯಗಳನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡುತ್ತಿದ್ದಾರೆಂದು ದೂರಿರುವ ಅವರು, ಸಂಬಂಧಪಟ್ಟ ಆಹಾರ ಮತ್ತು ಇಲಾಖೆಯ ಅಧಿಕಾರಿಗಳು, ತಹಶೀಲ್ದಾರ್, ಜನಪ್ರತಿನಿಧಿಗಳು ಗ್ರಮ ಗಮನ ಹರಿಸಿ ಬಡವರಿಗೆ ಆಹಾರ ಧಾನ್ಯಗಳನ್ನು ಸಿಗುವಂತೆ ಮಾಡುವಂತೆ ಯುವಕರ ತಂಡ ಕೋರಿದೆ. ಬಡತನ ರೇಖೆಗಿಂತ ಕೆಳಗೆ ಇರುವ ಹಾಗೂ ಆರ್ಥಿಕವಾಗಿ ಹಿಂದುಳಿದವರಿಗೆ ಆಹಾರ ಧಾನ್ಯ ಸರಬರಾಜು ಮಾಡದಿರುವುದು ಗಂಭೀರ ಸ್ವರೂಪದ ಕೃತ್ಯವಾಗಲಿದ್ದು, ಈ ಬಗ್ಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ನ್ಯಾಯಾಲಯದ ಮೊರೆ ಹೋಗಲು ತಾವು ಸಿದ್ಧವಿರುವುದಾಗಿ ಗ್ರಾಮದ ಯುವಕರು ಎಚ್ಚರಿಸಿದ್ದಾರೆ.
వాళ్ళకేమన్నా ఫోన్ చేపించుకో, కూలి వాళ్ళు పంపుతారు. పాపం ఏమన్నా పని
వాళ్ళకేమన్నా ఫోన్ చేపించుకో, కూలి వాళ్ళు పంపుతారు. పాపం ఏమన్నా పని.
వాళ్ళకేమన్నా పని చేపించుకో, కూలి వాళ్ళు బాగుంటారు. వాళ్ళకేమన్నా పని చేపించుకో, కూలి వాళ్ళు బాగుంటారు.